Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್ ಹುಬ್ಬಳ್ಳಿಯಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ಮುಖಂಡ ಸಿಟಿ ರವಿ ಹೇಳಿಕೆಯನ್ನ ನೀಡಿದ್ದಾರೆ. ಮಾಹಿತಿ ಪ್ರಕಾರ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಒಂದೂವರೆ ತಿಂಗಳಲ್ಲಿ ಐದು ಪ್ರಕರಣಗಳು ನಡೆದಿವೆ. ಪ್ರಕರಣ ಹಿನ್ನೆಲೆಯಲ್ಲಿ ಆರೋಪಿ ಮೇಲೆ ಪೊಲೀಸರು ಗುಂಡು ಹಾರಿಸಿದ್ದಾರೆ. ಇನ್ನು ಪ್ರಕರಣಗಳಲ್ಲಿ ಭಾಗಿಯಾದವರೆಲ್ಲ ಒಂದೇ ಕೋಮಿಗೆ ಸೇರಿದವರು. ಈ ಎಲ್ಲ ಪ್ರಕರಣಗಳು ಕಾಕತಾಳೀಯವಲ್ಲ, ಇವು ವ್ಯವಸ್ಥಿತವಾಗಿ ಲವ್ ಜಿಹಾದನ್ನೇ ಗುರಿಯಾಗಿಸಿಕೊಂಡು ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ರು.
ಪ್ರಕರಣ ಹಿನ್ನೆಲೆಯಲ್ಲಿ ಪೊಲೀಸರು ಆಪಾದಿತನ ಕಾಲಿಗೆ ಗುಂಡಾರಿಸಿದ್ದಾರೆ ಅನ್ನೋ ಮಾಹಿತಿ ನನ್ನ ಪತ್ರಿಕೆಯಲ್ಲಿ ನೋಡಿದೆ. ನನಗಿರೋ ಮಾಹಿತಿ ಪ್ರಕಾರ ಹುಬ್ಬಳ್ಳಿ ಧಾರವಾಡದ ವ್ಯಾಪ್ತಿನಲ್ಲೇ ಐದು ಪ್ರಕರಣಗಳು ಈ ಕಳೆದ ಒಂದೂವರೆ ತಿಂಗಳ ವ್ಯಾಪ್ ವ್ಯಾಪ್ತಿಯಲ್ಲಿ ಪತ್ತೆಯಾಗಿದ್ದಾವೆ. ನಿನ್ನೆ ನಾನು ಉತ್ತರ ಕನ್ನಡ ಜಿಲ್ಲೆಯಲ್ಲಿದ್ದೆ. ಸಿದ್ದಾಪುರದಲ್ಲೂ ಅಂಥದ್ದೇ ಒಂದು ಪ್ರಕರಣದ ಬಗ್ಗೆ ಅಲ್ಲಿಯ ಕಾರ್ಯಕರ್ತರು ನನಗೆ ಮಾಹಿತಿ ಕೊಟ್ಟರು. ಮಾರ್ಚ್ ಇಪ್ಪತ್ತಾರನೇ ತಾರೀಕು ತಿಪಟೂರು ಪೊಲೀಸ್ ಠಾಣೆಯಲ್ಲಿ ಒಂದು ಕೇಸು ರಿಜಿಸ್ಟರ್ ಆಗಿದೆ. ಮೈನರ್ ಹುಡುಗಿಯನ್ನು ಸೋಕಾಲ್ಡ್ ಡಿ ಕೆ ಶಿವಕುಮಾರ್ ಅವರ ಬ್ರದರ್ಸು ಪರಿವಾರಕ್ಕೆ ಸೇರಿದಂಥವರು ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿದ್ದಾರೆ. ಒಂದೂವರೆ ತಿಂಗಳಾಯಿತು, ಇವತ್ತಿಗೂ ಆ ಮೈನರ್ ಹುಡುಗಿ ಟ್ರೇಸ್ ಮಾಡಿಲ್ಲ ಪೊಲೀಸರು. ಈ ಎಲ್ಲ ಇದ್ರ ಹಿಂದ್ಗಡೆ ಇರುವಂಥ ಎಲ್ಲ ಆಪಾದಿತರುಗಳು ಒಂದೇ ಕೋಮಿಗೆ ಸೇರಿದ್ದಾರೆ ಅಂತಕ್ಕಂಥದ್ದು ಕಾಕತಾಳೀಯ ಅಂತ ನನಗೆ ಅನಿಸೋದಿಲ್ಲ. ಇದು ಲವ್ ಜಿಹಾದನ್ನು ಯೋಜನಾಬದ್ಧವಾಗಿ ಮಾಡ್ತಾ ಇದ್ದಾರೆ ಅಂಥೇಳಿ ಇದನ್ನೆಲ್ಲ ನೋಡಿದಾಗ ಅನಿಸುತ್ತೆ. ಒಂದು ವೇಳೆ ಪ್ರೀತಿಯೇ ಆಗೋದಾಗಿದ್ರೆ ಮುಸ್ಲಿಂ ಹುಡುಗಿಯರು ಯಾಕೆ ಹಿಂದೂ ಹುಡುಗರನ್ನ ಪ್ರೀತಿ ಮಾಡಿ ಬರ್ತಾ ಇಲ್ಲ? ಯಾಕೆ ಮುಸ್ಲಿಂ ಹುಡುಗರೇ ಹಿಂದೂ ಹುಡುಗಿಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಇದನ್ನು ನೋಡಿದಾಗ ಇವರ ಮತಾಂಧತೆಯ ಜಿಹಾದ್ನ ವಿಸ್ತರಣೆಯನ್ನು ಲವ್ ಜಿಹಾದ್ ಮೂಲಕ ಮಾಡ್ತಾ ಇದ್ದಾರೆ ಅಂಥೇಳಿ ಅನಿಸುತ್ತೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನೂ ಇಂಡಿವಿಜುವಲ್ ಅಂತ ಅಂದ್ಕೋಬಾರ್ದು. ಯಾಕೆಂದ್ರೆ ಅವರು ನೇಹಾ ಹತ್ಯೆ ಪ್ರಕರಣ ಆದಾಗ ಅದು ವೈಯಕ್ತಿಕ ಅಂತ ಜಡ್ಜ್ಮೆಂಟೇ ಕೊಟ್ಬಿಟ್ರು. ಇನ್ನು ಪ್ರೈಮರಿ ಸ್ಟೇಜ್ನಲ್ಲಿ, ಇನ್ನು ತನಿಖೆ ಹಂತದಲ್ಲಿರೋ ಸಂದರ್ಭದಲ್ಲೇ ಜಡ್ಜ್ಮೆಂಟೇ ಕೊಟ್ಬಿಟ್ರು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ನಾನು ನಿವೇದನೆ ಮಾಡಲಿಕ್ಕೆ ಬಯಸ್ತೇನೆ. ಈ ಎಲ್ಲ ಪ್ರಕರಣಗಳ ಹಿನ್ನೆಲೆಯಲ್ಲಿ ನೀವೊಂದು ಎಸ್ ಐ ಟಿನ ಈ ಲವ್ ಜಿಹಾದಿಗೆ ಸಂಬಂಧಪಟ್ಟಂತೆ ತನಿಖೆ ನಡೆಯೋದಕ್ಕೆ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ. ಈ ಹಿಂದೆ ಕೇರಳದಲ್ಲಿ ಕೋರ್ಟ್ನ ಡೈರೆಕ್ಷನ್ ಅನ್ವಯ ಒಂದು ತನಿಖೆ ನಡೆಸಿದಾಗ ಭಯಾನಕವಾಗಿರ್ತಕ್ಕಂಥ ವಿಚಾರಗಳನ್ನು ಆ ಕೋರ್ಟಿಗೆ ಎಸ್ ಐ ಟಿ ಟೀಮು ಕೇರಳದಲ್ಲಿ ವರದಿ ಕೊಟ್ಟಿತ್ತು. ಆ ವರದಿ ಕೊಟ್ಟ ಹಿನ್ನೆಲೆಯಲ್ಲಿ ಕೇರಳದ ಕೋರ್ಟು ಈ ಲವ್ ಜಿಹಾದ್ನ ಕರಾಳ ಮುಖದ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸಿತ್ತು. ಹಾಗಾಗಿ ಈ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಲವ್ ಜಿಹಾದ್ದು ನಮ್ಮ ಹೆಣ್ಣು ಮಕ್ಕಳ ಭವಿಷ್ಯ ಮತ್ತು ಬಾಳನ್ನು ಹಾಳು ಮಾಡೋದು ಮಾತ್ರ ಅಲ್ಲ, ಕುಟುಂಬದ ನೆಮ್ಮದಿ ಕೆಡಿಸೋದು ಮಾತ್ರ ಅಲ್ಲ, ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಮಾಡೋದ್ರ ಜೊತೆಗೆ ಮತಾಂಧತೆಯ ಒಂದು ಭೀಕರತೆಯನ್ನು ಕೂಡ ಇದು ವ್ಯಕ್ತಪಡಿಸ್ತಾ ಇದ್ದಾವೆ. ಅಮಾಯಕ ಹೆಣ್ಮಕ್ಳನ್ನ, ಚಿಕ್ಕ ಚಿಕ್ಕ ಹೆಣ್ಮಕ್ಳನ್ನ, ಮೈನರ್ ಹೆಣ್ಮಕ್ಳನ್ನ ಇವರು ಪ್ರಕರಣ ಹಿನ್ನೆಲೆಯಲ್ಲಿ ಪೊಲೀಸರು ಆಪಾದಿತನ ಕಾಲಿಗೆ ಗುಂಡಾರಿಸಿದ್ದಾರೆ ಅನ್ನೋ ಮಾಹಿತಿ ನನ್ನ ಪತ್ರಿಕೆಯಲ್ಲಿ ನೋಡಿದೆ. ನನಗಿರೋ ಮಾಹಿತಿ ಪ್ರಕಾರ ಹುಬ್ಬಳ್ಳಿ ಧಾರವಾಡದ ವ್ಯಾಪ್ತಿನಲ್ಲೇನೆ ಐದು ಪ್ರಕರಣಗಳು ಈ ಕಳೆದ ಒಂದೂವರೆ ತಿಂಗಳ ವ್ಯಾಪ್ ವ್ಯಾಪ್ತಿಯಲ್ಲಿ ಪತ್ತೆಯಾಗಿದ್ದಾವೆ. ನಿನ್ನೆ ನಾನು ಉತ್ತರ ಕನ್ನಡ ಜಿಲ್ಲೆಯಲ್ಲಿದ್ದೆ. ಸಿದ್ದಾಪುರದಲ್ಲೂ ಅಂಥದೇ ಒಂದು ಪ್ರಕರಣದ ಬಗ್ಗೆ ಅಲ್ಲಿಯ ಕಾರ್ಯಕರ್ತರು ನನಗೆ ಮಾಹಿತಿ ಕೊಟ್ಟರು. ಮಾರ್ಚ್ ಇಪ್ಪತ್ತಾರನೇ ತಾರೀಕು ತಿಪಟೂರು ಪೊಲೀಸ್ ಠಾಣೆಯಲ್ಲಿ ಒಂದು ಕೇಸು ರಿಜಿಸ್ಟರ್ ಆಗಿದೆ. ಮೈನರ್ ಹುಡುಗಿಯನ್ನು ಸೋಕಾಲ್ಡ್ ಡಿ ಕೆ ಶಿವಕುಮಾರ್ ಅವರ ಬ್ರದರ್ಸು ಪರಿವಾರಕ್ಕೆ ಸೇರಿದಂಥವರು ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿದ್ದಾರೆ. ಒಂದೂವರೆ ತಿಂಗಳಾಯಿತು, ಇವತ್ತಿಗೂ ಆ ಮೈನರ್ ಹುಡುಗಿ ಟ್ರೇಸ್ ಮಾಡಿಲ್ಲ ಪೊಲೀಸರು. ಈ ಎಲ್ಲ ಇದ್ರ ಹಿಂದ್ಗಡೆ ಇರುವಂಥ ಎಲ್ಲ ಆಪಾದಿತರುಗಳು ಒಂದೇ ಕೋಮಿಗೆ ಸೇರಿದ್ದಾರೆ ಅಂತಕ್ಕಂಥದ್ದು ಕಾಕತಾಳೀಯ ಅಂತ ನನಗೆ ಅನ್ಸೋದಿಲ್ಲ. ಇದು ಲವ್ ಜಿಹಾದನ್ನ ಯೋಜನಾಬದ್ಧವಾಗಿ ಮಾಡ್ತಾ ಇದ್ದಾರೆ ಅಂಥೇಳಿ ಇದನ್ನೆಲ್ಲ ನೋಡಿದಾಗ ಅನಿಸುತ್ತೆ. ಒಂದು ವೇಳೆ ಪ್ರೀತಿಯೇ ಆಗೋದಾಗಿದ್ರೆ ಮುಸ್ಲಿಂ ಹುಡುಗಿಯರು ಯಾಕೆ ಹಿಂದೂ ಹುಡುಗರನ್ನ ಪ್ರೀತಿ ಮಾಡಿ ಬರ್ತಾ ಇಲ್ಲ? ಯಾಕೆ ಮುಸ್ಲಿಂ ಹುಡುಗರೇ ಹಿಂದೂ ಹುಡುಗಿಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಇದನ್ನು ನೋಡಿದಾಗ ಇವರ ಮತಾಂಧತೆಯ ಜಿಹಾದ್ನ ವಿಸ್ತರಣೆಯನ್ನು ಲವ್ ಜಿಹಾದ್ ಮೂಲಕ ಮಾಡ್ತಾ ಇದ್ದಾರೆ ಅಂಥೇಳಿ ಅನಿಸುತ್ತೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನೂ ಇಂಡಿವಿಜುವಲ್ ಅಂತ ಅಂದ್ಕೋಬಾರ್ದು. ಯಾಕೆಂದ್ರೆ ಅವರು ನೇಹ ಹತ್ಯೆ ಪ್ರಕರಣ ಆದಾಗ ಅದು ವೈಯಕ್ತಿಕ ಅಂತ ಜಡ್ಜ್ಮೆಂಟೇ ಕೊಟ್ಬಿಟ್ರು. ಇನ್ನು ಪ್ರೈಮರಿ ಸ್ಟೇಜ್ನಲ್ಲಿ, ಇನ್ನು ತನಿಖೆ ಹಂತದಲ್ಲಿರೋ ಸಂದರ್ಭದಲ್ಲೇ ಜಡ್ಜ್ಮೆಂಟೇ ಕೊಟ್ಬಿಟ್ರು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ನಾನು ನಿವೇದನೆ ಮಾಡಲಿಕ್ಕೆ ಬಯಸ್ತೇನೆ.
ಪರವಾನಗಿ ಇಲ್ಲದೆ ಸಭೆ ನಡೆಸುತ್ತಿದ್ದ ಹಿನ್ನೆಲೆ ಶ್ರೀ ನಡುವೆ ಮಾತಿನ ಚಕಮಕಿ ನಡೆದ ಘಟನೆ ಶ್ರೀ ಜಗದ್ಗುರು ರಂಭಾಪುರಿ ಕಲ್ಯಾಣ ಮಂಟಪದಲ್ಲಿ ನಡೆದಿದೆ. ಇನ್ನು ಗುರು, ವಿರಕ್ತ, ಸಾಧು, ಸನ್ಯಾಸಿಗಳ, ಪ್ರಜ್ಞಾವಂತರ ಹಾಗೂ ಸ್ವಾಭಿಮಾನಿಗಳು ಸಭೆಗೆ ಪರವಾನಗಿ ಕೋರಿ ಪೊಲೀಸ್ ಠಾಣೆಗೆ ಮನವಿ ಮಾಡಲಾಗಿತ್ತು. ಆದ್ರೆ ಪರವಾನಗಿ ನೀಡಲು ಪೊಲೀಸರು ನಿರಾಕರಿಸಿದ್ದು, ಪರವಾನಗಿ ಇದ್ದರೆ ಮಾತ್ರ ಸಭೆ ನಡೆಸಲು ತಾಕೀತು ಮಾಡಿದ್ದಾರೆ. ಪರಿಣಾಮ ದಿಂಗಾಲೇಶ್ವರ ಸ್ವಾಮೀಜಿ ಹಾಗೂ ವಿದ್ಯಾನಗರ ಪೊಲೀಸ್ ನಡುವೆ ಮಾತಿನ ಚಕಮಕಿ ನಡೆಯಿತು.
ಕೊಡುದಿಲ್ಲ ಅಂತ ಹೇಳಿಲ್ರಿ ಅಪ್ಪರ, ಕೊಡುದಿಲ್ಲ ಅಂತ ಹೇಳಿಲ್ಲ.
ನಾವು ಹೇಳಿದ ಮೇಲೆ ಕೆಲಸ ಮಾಡಕತ್ತೀವಿ.
ಕೊಡುದಿಲ್ಲ ಅಂದ್ರ ಬರ್ದ್ ಹಿಂಬರ ಕೊಡ್ಬೇಕು ಗುರುಗಳ. ನಾ ಈ ಕಾರ್ಯಕ್ರಮ ಕೊಡಕ್ ಆಗೋದಿಲ್ಲ ಅಂತ ಹೇಳಿ ಉತ್ತರ ಕೊಟ್ಟಿಲ್ಲ ಅವರು. ನಿನ್ನೆನ ಕೊಟ್ಟಿವ್ ನಾವು. ನೀವು ಏನ್ ಮಾಡ್ರಿ ಗುರುಗಳ, ದಯವಿಟ್ಟು ಇದ್ರಾಗ ನೀವೇನ್ ಇನ್ವಾಲ್ವ್ ಆಗಕ್ ಹೋಗ್ಬಿಡ್ರಿ ದಯವಿಟ್ಟು.
ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಕೊಡ್ತೀವಿ ಅಂದ್ರು, ಹತ್ತುವರೆಗೆ ಕಾರ್ಯಕ್ರಮ ಇಟ್ಟಿವಿ ಅಂದ್ಮೇಲೆ ನಿನ್ನೇನಂದ್ರು, ಬೆಳಗ್ಗೆ ಹತ್ತು ಗಂಟೆಗೆ ಬರ್ರಿ ಕೊಡ್ತೀವಿ ಅಂತಂದ್ರು. ಬೆಳಗ್ಗೆ ಹತ್ತು ಗಂಟೆಗೆ ಹೋದ್ರೆ ಕೊಡಕ್ ಆಗುದಿಲ್ಲ ಅಂತ ಹೇಳಿದ್ರು. ಕಾರಣ ಅಂದ್ರೆ ಮ್ಯಾಲಿಂದ ಅವ್ರಿಗೆ ಫೋನ್ ಬಂದಿರ್ತಾವ, ಸ್ವಾಮಿಗಳನ್ನ ಕೂಡಿಸ್ಕೊಡ್ಬೇಡ್ರಿ ಮಾಡಿಕೊಡ್ಬೇಡ್ರಿ ಅಂತೇಳಿ.
ಬರ್ದ್ ಕೊಡನ್ರಿ ಅವ್ರಿಗೆ.
ಅಧಿಕಾರಿಗಳು ಏನ್ ಕೆಲಸ ಮಾಡಕತ್ತೀರ ಅಂದ್ರೆ ಕಾನೂನು ಪರಿಪಾಲನೆ ಮಾಡಕತ್ತಿಲ್ಲ, ನಾಯಕರನ್ನ ಕಾಪಾಡಕತ್ತೀರಿ ನೀವು. ನಾಯಕ ಭ್ರಷ್ಟ ರಾಜಕಾರಣಿಗಳನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡಕತ್ತೀರಿ.
ಅಲ್ಲ, ನಾವು ಮಾತಾಡಿದ್ರೆ ಸರಿ ಆಗಲ್ಲ ಸರ್.
ಯಾಕಂದ್ರೆ ಅವ್ರು ತಂದಿರ್ತಾರ ನೋಡಿ ನಿಮ್ಮನ್ನ ಪಾಪ.
ಸರ್, ನಾವು ಮಾತಾಡಿದ್ರೆ ಸರಿ ಆಗಲ್ಲ.
ಅಲ್ಲ
ಬೇಡ,
ನೀವು ಕಾರ್ಯಕ್ರಮ
ಅಪ್ಪರ ನಡ್ರಿ.
ನೀವು ಏನೀಗ ನೀವು ಕಾನೂನು ಕ್ರಮ ತಗೋತಿರೋ, ಕಾರ್ಯಕ್ರಮ ಮಾಡಕ್ ಅವಕಾಶ ಕೊಡ್ತಿರೋ, ಎರಡರಾಗ ಒಂದ್ ಮಾಡ್ರಿ.
ಮಾಡೋದಾಯ್ತು, ಪರ್ಮಿಷನ್ ತಗೊಂಡು ಕಾರ್ಯಕ್ರಮ ಮಾಡಿ. ನಾವು ಅವ್ರ ಎಫ್ ಎಸ್ ಟಿ ಟೀಮ್ ಬಂದಾಗ ಅವ್ರು ಏನು ಹೇಳ್ತಾರೆ ಮಾಡೋದು.
ಹಾ ನಡ್ರಿ, ಮತ್ತೆ ಅಲ್ಲಿ ತನಕ ನೀವು ಕಾನೂನು ಹೊರಗೆ ನಿರ್ಣಯ ತಗೊಂಡು ನಮ್ಗೆ ಯಾಕೆ ತೊಂದರೆ ಕೊಡಕತ್ತೀರಿ ನೀವು?
ಹಾ ಸರ್, ಹಂಗೇನ್ರ ಬಂದ್ರೆ ನಮ್ಗೆ ಮಾಡ್ರಿ ನೀವು.
ನಿಮ್ಗೇನು ತೊಂದರೆ ಮಾಡಕತ್ತಿಲ್ಲ.
ನಡ್ರಿ ಸರ್, ನಮ್ಮ ಕಾರ್ಯಕ್ರಮ
ಬ್ಯಾಡ ಬ್ಯಾಡ ನಡ್ರಿ, ಹೊರಗೆ ನಡ್ರಿ.
ಸರ್, ಸರ್, ದಯವಿಟ್ಟು ಹೊರಗೆ ಹೋಗ್ಬಾರ್ದು, ಹೋಗ್ಬೇಡಿ.
ನಾವು ನಾವು ನಾವು
ನೀವು ಮಾಡಿ ನಿಮ್ಮ ಕಾರ್ಯಕ್ರಮ.
ಅಲ್ರಿ, ನಮ್ ಕಾರ್ಯಕ್ರಮನ ಮಾಡಕ್ ನಮ್ಗೆ ಅವಕಾಶ ಕೊಡ್ರಿ. ನಮ್ಮ ವೈಯಕ್ತಿಕ ಮಾತುಗಳನ್ನ ನಿಮ್ ಮುಂದೆ ಯಾಕೆ ಹೇಳ್ಬೇಕು?
ಸರ್, ನಾವು ಯಾರು ಸರ್, ಇದು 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 ಒಂದು ವಿದೌಟ್ ಪರ್ಮಿಷನ್ ಅಂತೇಳಿ ನಾವು
ನಾವು ಧಾರ್ಮಿಕವಾದ ವಿಚಾರಗಳನ್ನ ನಿಮ್ ಮುಂದೆ ಯಾಕೆ ಹೇಳ್ಬೇಕು? ವಿದೌಟ್ ಪರ್ಮಿಷನ್ ಅಲ್ಲ, ವಿತ್ ಪರ್ಮಿಷನ್ ಮಾಡಕ್ ಹೊಂಟಿದ್ವಿ ನಾವು.
ವಿದೌಟ್ ಪರ್ಮಿಷನ್ ಅಂತೇಳಿ ನಾ
ನೋಡ್ರಿ ಕೇಳಿ, ವಿತ್ ಪರ್ಮಿಷನ್ ಮಾಡಕ್ ಹೊಂಟಿದ್ವಿ, ವಿತ್ ಪರ್ಮಿಷನ್ ಮಾಡಕ್ ಹೊಂಟಿದ್ವಿ
ವಿದೌಟ್
ಸರ
ವಿದೌಟ್ ಪರ್ಮಿಷನ್ ಈ ಸದ್ಯ ವಿದೌಟ್ ಪರ್ಮಿಷನ್ ಅದು ನೀವು ಚುನಾವಣೆ ಆಯೋಗ ನೀವು ಕೇಳ್ಕೋಬೇಕು ಸರ್.
ಸರ್. ನೀವು ಕೊಡ್ಲಿಲ್ಲ ಅಂದ್ರೆ ನಾವೇನ್ ಮಾಡೋಣ್ರಿ? ಯಾರನ್ನ ನೀವು ಅವ್ರನ್ನ ಕೇಳ್ಕೊಳ್ರಿ, ಪರ್ಮಿಷನ್ ಯಾಕೆ ಕೊಟ್ಟಿಲ್ಲ ಅಂತ ಅವ್ರನ್ನ ಕೇಳ್ಕೊಳ್ರಿ.
ನೀವು ಅವ್ರನ್ನ ಕೇಳ್ಕೊಂಡು ಬರ್ರಿ, ಅವ್ರನ್ನ ಕೇಳ್ಕೊಂಡು ಬರ್ರಿ, ಅವ್ರನ್ನ ಕೇಳ್ಕೊಂಡು ಬರ್ರಿ.
ನಾವು ನಾವು ಹೇಳೋದು ಒಂದು ಮಾತಾಡಿದ್ರೆ ಈಗ ಅಲ್ಲಿಂದ ಅವ್ರು ಏನು ಹೇಳ್ತಾರ ಅದಾದ್ಮೇಲೆ ನೀವು ಮುಂದುವರ್ತಾರೆ.
ಹಾ ಹೇಳ್ರಿ, ಏನು ಹೇಳ್ರಿ?
ಒಂದ್ ಸೆಕೆಂಡ್,
ಅಲ್ರಿ,
ಈಗ ನಿಮ್ಮವ್ರು ಅಂತೂ ಹದಿನೈದು ನಿಮಿಷ ಪರ್ಮಿಷನ್ ಬರ್ತದೆ.
ಒಂದ್ ಸೆಕೆಂಡ್ ನಾನು ಹೇಳ್ತೀನಿ.
ಹಾ ಪರ್ಮಿಷನ್ ಕೊಡೋದಿಲ್ರಿ, ಪರ್ಮಿಷನ್ ಕೊಡೋದಿಲ್ಲ.
ಹದಿನೈದು ನಿಮಿಷ
ಆಯ್ತು ಆಯ್ತು, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಪ್ಪರ ಅಪ್ಪರ ಆಯ್ತ್ರಿ.
ನಿನ್ನೆ ಬೆಳಗಿನಿಂದ ನಮಗ ಪರ್ಮಿಷನ್ ಕೊಡೋದಿಲ್ಲ, ನಮಗ ಪರ್ಮಿಷನ್ ಕೊಡೋದಿಲ್ಲ.
ನಿಮ್ಮವ್ರು ಹೇಳಿದ್ದು
ಹಾ ತಡ್ರಿ, ಒಂದ್ ಒಂದ್ ನಿಮಿಷ, ಹದಿನೈದು ಒಂದೇ ನಿಮಿಷ ರೀ, ಹದಿನೈದು ನಿಮಿಷದೊಳಗೆ ನೀವು ಪರ್ಮಿಷನ್ ಕೊಡ್ಸಕ್ ತಯಾರದಿರೇನು?
ಪರ್ಮಿಷನ್ ಬಂತಂದ್ರೆ ಸಮಸ್ಯೆನೇ ಇರಂಗಿಲ್ಲ. ನಾವು ಸರ್, ನಿಮ್ಮವ್ರು ಹೇಳಿದ್ದನ್ನ
ಹಾ ನಮ್ಮವ್ರು ಹೇಳ್ತಾರ, ನಮ್ಮವ್ರು ನಮ್ಗೆ ಹೇಳ್ಯಾರ ಪರ್ಮಿಷನ್ ಕೊಡೋದಿಲ್ಲ ಅಂತೇಳಿ ಹೇಳ್ಯಾರ.
ಆಯ್ತು ಸರ್.
ನಾವು ಹೇಳಿದ ಮೇಲೆ ಕೆಲಸ ಮಾಡಕತ್ತೀವಿ.
ಅಲ್ಲ, ಕೊಡುದಿಲ್ಲ ಅಂತ ಹೇಳಿಲ್ರಿ ಅಪ್ಪರ, ಕೊಡುದಿಲ್ಲ ಅಂತ ಹೇಳಿಲ್ಲ.
ಮಾತುಕತೆ ಕೂಡ ನೀನೇನ್ ಮಾಡ್ರಿ
ನೀವು ಪರ್ಮಿಷನ್ ತಗೊಂಡ್ರೆ ಮಾತ್ರ ಹಕ್ಕಿರ್ತೈತಿ ನಿಮ್ಗೆ ಇರಾಕ.
ನೀವು ಸರ್?
ನಿಮ್ಗೆ ಐತಿ ತೋರ್ಸಂಗಾರ ನಮ್ಗೆ ಪರ್ಮಿಷನ್ ಇಲ್ಲ, ನನ್ಗೆ ಅಲ್ಲಿ ಹೋಗಿ ಇರಾಕ ಹಕ್ಕೈತಿ ಅಂತ ರೂಲ್ ತೊಗೊಂಬಂದ್ ತೋರ್ಸು. ಎಲ್ಲೈತಿ ಎಲ್ಲೈತಿ ಆರ್ಡರ್ ಕಾಪಿ, ಆರ್ಡರ್ ಕಾಪಿ ಕೊಡು, ಆರ್ಡರ್ ಕಾಪಿ, ಆರ್ಡರ್ ಕಾಪಿ ಕೊಡು, ಆರ್ಡರ್ ಕಾಪಿ ಕೊಡು.
ಅಲ್ಲ ಮೇಸ್ತ್ರಿ ನೋಡ್ರಿ, ಕೊಟ್ಟಿಲ್ಲ ನೀವು ನಿನ್ನೆ ಯಾರು ಓದ್ಬೇಕಾರ ನೀವು ಸರ್?
ನನಗೆ ಗುರ್ತದ, ಆರ್ಡರ್ ಕಾಪಿ ಕೊಡು.
ಹೌದ್ರಿ ಸರ್, ನಾ ಏನ್ ಕೇಳಕತ್ತೀನಿ, ಮಠಾಧಿಪತಿಗಳ ಸಭೆಯನ್ನು ನಡೆಸುವ ಅಧಿಕಾರ ನನಗೈತಿ ಅಂತ
No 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 no, ಏನ್ ಹೇಳಕ್ ಹೋಗ್ಬೇಡ.
ಆರ್ಡರ್ ಕೊಡ್ರಿ.
ಸರ್, ನೀವೇ ನಾ ಏನ್ ಹೇಳಕತ್ತೀನಿ, ನೀವೇ ಅಧಿಕಾರಿಗಳನ್ನೋದು ನಮಗ್ ಗೊತ್ತರ ಹೆಂಗಾಗಬೇಕು?
ನೀವು ಹೆಂಗ ಅದೇ ಅಂತ
ಆರ್ಡರ್ ನಮ್ಮ ನಮ್ಮ ಕಾರ್ಯಕ್ರಮ ನಿಲ್ಲಿಸುವಂತ ಆರ್ಡರ್ ನಿಮಗೆ ಯಾರು ಎಲ್ಲೈತಿ ನಿಮ್ಗ?
ನಿಮಗೆ ಮೇಲಧಿಕಾರಿಗೆ ಈ ಜವಾಬ್ದಾರಿಯನ್ನ ನೇಮಕ ಮಾಡಿದಂತ ಆದೇಶ ಕಾಪಿನೂ ನೀವು ತೊಂಬರ್ರಿ. ನಾವು ಹಿಂಗೆ ಕೇಳ್ತೀವಿ ನಿಮಗೆ, ನಿಮ್ಮ ಮೇಲಧಿಕಾರಿಗಳು ಈ ಯೋಜನೆಗೆ ನಿಮ್ಮನ್ನ ಸಿದ್ಧಪಡಿಸಿದಂತ ಕಾಪಿ ನೀವು ತೊಂಬರ್ರಿ. ಹೌದ್ರಿ, ನಾನು ಮೇಲಧಿಕಾರಿ
ನೋಡ್ರಿ, ನಾ ಎಲ್ಲ ಒಪ್ಕೊಂತೀನಿ. ತಡ್ರಿ, ನಾವೇನ್ ಕೇಳಾಕತ್ತೀವಿ ನಿಮಗ? ನಾವೇ ಪರ್ಮಿಷನ್ ಕೊಡಕ್ ಆಗ್ತಾ ಇರಲ್ಲ, ಪರ್ಮಿಷನ್ ಯಾಕೆ ಕೊಡಕ್ ಇರಲ್ಲ?
ಅಪ್ಲಿಕೇಶನ್ ಹಾಕಿವಲ್ಲ, ನೀವು ಡೈರೆಕ್ಷನ್ ಕೊಡ್ರಿ ಅವ್ರಿಗೆ. ಪರ್ಮಿಷನ್ ಕೇಳಿದ್ರು ಕೊಟ್ಟಿಲ್ಲ, ನಮ್ಗೆ ಈ ರೀತಿ ಮಾಡ್ತೀರಿ ನೀವು. ಏನಾನು ಒಂದು ಬರೋ ಹಿಂಬರ ಕೊಡ್ಬೇಕಾಗಿತ್ತು. ನೀವು ಕೊಟ್ಟಂತ ಪರ್ಮಿಷನ್ ನಮ್ಗೆ ಕೇಳ್ರಿ, ನಾ ಮಾತು ಕೇಳ್ರಿ ಒಂದ್ ಸ್ವಲ್ಪ. ನೀವು ಏನು ಯಾವ್ದಾರ ಒಂದು ಜಾಬ್ ಮಾಡೋರು ಎಲ್ಲಾರು ತಂದು ಇಲ್ಲಿ ಹಾಕ್ತಾರೆ, ನಮ್ಗೆ ಗುರ್ತೈತಿ, ನೀತಿ ಸಹಿತದ. ಚುನಾವಣಾ ಅಧಿಕಾರಿಗಳು ಅಂದ್ರೆ ನೀವು ಪ್ರೈವೇಟ್ ಅಧಿಕಾರಿಗಳು ಚುನಾವಣೆಗೆ ಸಂಬಂಧಪಟ್ಟಂಗ ಎಲ್ಲರನ್ನೂ ಹಾಕಿರ್ತಾರೆ. ಕಡೆ ಕಾಲಕ್ಕ ನಿಮ್ಮ ಮನವಿಯನ್ನು ನಾವು ತಿರಸ್ಕಾರ ಮಾಡ್ತಾರೆ, ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹಿಂಬರ ಬರ್ದು ಕೊಡಕ್ಕೆ ದಾಡಿ ಅವ್ರಿಗೆ.
ಅದನ್ನು ಕೇಳಿದ್ವಿ ನಾವು ನಿನ್ನೆ.
ಅದನ್ನ.
ಈಗ ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಕೆಆರ್ಎಸ್ ಪಕ್ಷದಿಂದ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರು ನೀಡಿದ್ದರು. ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ವಹಿಸಿದೆ ಎಂದು ಕೆಆರ್ಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ವಕೀಲ ರವಿಕುಮಾರ್ ಆರೋಪಿಸಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿದ ಅವರು, ಕಾನೂನು ಪ್ರಕಾರವಾಗಿ ಪ್ರಜ್ವಲ್ ರೇವಣ್ಣ ಮತ್ತು ಅವರ ಕುಟುಂಬದ ವಿರುದ್ಧ ನಮ್ಮ ಪಕ್ಷದ ವತಿಯಿಂದ ದೂರು ನೀಡಿದ್ದೇವೆ. ಆದ್ರೆ ಮಹಿಳೆಯರ ಹಿತದೃಷ್ಟಿಯಿಂದ ಮತ್ತು ಹಾಸನಾದ್ಯಂತ ಅಶ್ಲೀಲ ಪೆನ್ಡ್ರೈವ್ ಪಸರಿಸುವ ವಿರುದ್ಧ ದೂರು ದಾಖಲಾಗಿದೆ. ಆದ್ರೆ ಆರೋಪಿಗಳ ವಿರುದ್ಧ ದೂರು ದಾಖಲಾದ್ರೂ ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಸರ್ಕಾರ ನಿರ್ಲಕ್ಷ್ಯದಿಂದ ಆರೋಪಿ ವಿದೇಶಕ್ಕೆ ಪರಾರಿಯಾಗಿದ್ದಾರೆ ಎಂದು ನೇರ ಆರೋಪ ಮಾಡಿದ್ದಾರೆ.
ಅನ್ನೋದು ನಮ್ಮ ಪ್ರಶ್ನೆ. ಮತ್ತು ಏನು ಸಾಮಾಜಿಕ ಜಾಲತಾಣದಲ್ಲಿ ಈಗ ಆ ಫೋಟೋ ವಿಡಿಯೋಗಳೆಲ್ಲ viral ಆಗ್ತಿದ್ದೀವಲ್ಲ, ಅವ್ರ ಮೇಲೆ ಯಾಕೆ ಕ್ರಮ ತಗೊಳ್ತಿಲ್ಲ? ಯಾವುದೇ ಬ್ಲರ್ ಇಲ್ಲ, ಏನಿಲ್ಲ, ಡೈರೆಕ್ಟಾಗಿ ಹೋಗ್ತಾ ಇದೆ. ಈ ರೀತಿ ಅದಕ್ಕೆ ಸರ್ಕಾರ ಏನು ಕ್ರಮ ತಗೊಳ್ತಾ ಇದೆ? ಈ ಕಡೆ ಆರೋಪಿನ ಬಂಧಿಸ್ತಾ ಇಲ್ಲ, ಇಲ್ಲ ಸಂತ್ರಸ್ತರಿಗಾಗ್ತಿರುವಂಥ ಅವಮಾನ ಮತ್ತು ಸಾಮಾಜಿಕದಲ್ಲಿ ಅವರ ಸಾಮಾಜಿಕವಾಗಿ ಅವರ ಘನತೆ ಗೌರವ ಕುಗ್ಗಿಸ್ತಾ ಇರೋದನ್ನ ಇವರು ಸರಿಪಡಿಸ್ತಾ ಇಲ್ಲ. ಇದೇನಿದ್ರು ಚುನಾವಣೆ ಪ್ರಕ್ರಿಯೆ ಮೇಲೆ ಒಂದು ಭ್ರಷ್ಟ ಸರ್ಕಾರದ ಮೇಲೆ ಮತ್ತೊಂದು ಭ್ರಷ್ಟ ಸರ್ಕಾರ ಆರೋಪ ಮಾಡುವಂಥದ್ದು. ಆ ಸರ್ಕಾರ ಈ ಸರ್ಕಾರ ಏನು ಮಾಡ್ತಿತ್ತು, ಎಸ್ ಐ ಟಿ ಕೊಟ್ಟಿದೆ, ಅವರೇ ತನಿಖೆ ಕೈಗೊಳ್ಳಿ ಹಾಗೆ ಅಂತ ಹೇಳುವಂಥದ್ದು. ಇವರು ಇಲ್ಲಿಂದ ಹೆಂಗೆ ಪಾಸ್ಪೋರ್ಟ್ ಸಿಕ್ತು ಅನ್ನೋದು ವಿಚಾರಗಳನ್ನ ಹೇಳೋದು. ರಾಜ್ಯ ಸರ್ಕಾರಕ್ಕೆ ರೆಡ್ ಕಾರ್ನರ್ ನೋಟಿಸ್ ಇಶ್ಯೂಸ್ ಮಾಡಿಕೊಂಡು ಈಗ C B I nodal officers ಇದ್ದಾರೆ, ಸಿ ಐ ಡಿ ಅಂಡರ್ನಲ್ಲಿ ಕೂಡ ಅವರು ಕೂಡ ಇಂಟರ್ಪೋಲ್ ಆಫೀಸರ್ಸ್ ಆಗಿರ್ತಾರೆ. ಅವ್ರ ಮುಖಾಂತರ ರೆಡ್ ಕಾರ್ನರ್ ನೋಟಿಸ್ ಇಸ್ಕೊಂಡು ಅರೆಸ್ಟ್ ಮಾಡ್ಕೊಳ್ಳಿ. ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ರೆಡ್ ಕಾರ್ನರ್ ನೋಟಿಸಿಂದ ಒಬ್ಬ ಅಕ್ಯೂಸ್ನ ಒಂದು ಕರ್ನಾಟಕ ರಾಜ್ಯ ಪ್ರಪ್ರಥಮವಾಗಿ ಇಡೀ ದೇಶದಲ್ಲೇ ಪೊಲೀಸ್ ಇಲಾಖೆ ಹೋಗಿ ಅರೆಸ್ಟ್ ಮಾಡ್ಕೊಂಡ್ಬಂದಿದ್ದು ಕರ್ನಾಟಕ ಪೊಲೀಸು. ಅದಕ್ಕೆ ಹೆಮ್ಮೆ ಇದೆ ಅಂತಂದು ಮಾಡಿ ಆತನನ್ನು ಅರೆಸ್ಟ್ ಮಾಡಬೇಕು. ನಾವು ಹಾಕಿರುವಂಥ ದೂರಿನ ಮೇಲೆ three seventy six C N ಹಾಕಿ ಆತನನ್ನು ಬಂಧಿಸಬೇಕು. ಸಂತ್ರಸ್ತರಿಗೆ ಆಗ್ತಾ ಇರುವಂಥ ಅವಮಾನ ಅಪಮಾನಗಳನ್ನ ತಡಿಬೇಕು. ಮತ್ತು ಸಂತ್ರಸ್ತರಿಗೆ ಕೂಡ ರಕ್ಷಣೆ ಕೊಟ್ಟು ಅವರಿಂದ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನ ನ್ಯಾಯಾಲಯದಲ್ಲಿ ಕೊಡಿಸ್ಬೇಕು. ಮತ್ತು ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಏನೇನು ಓಡಾಡ್ತಿದೆ ಇದನ್ನು ಸಿಕ್ಸ್ಟಿ ಫೈವ್ ಬಿಲಿ ನ್ಯಾಯಾಲಯದಲ್ಲಿ ದಾಖಲಾಗಬೇಕು ಅಂತೇಳಿ ಈ ಮೂಲಕವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ರವಿಕುಮಾರ್ ಅಡ್ವೊಕೇಟ್ ಮತ್ತು ಕೆ ಆರ್ ಎಸ್ ಪಕ್ಷದಲ್ಲಿ ನಾನು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿದ್ದೀನಿ ನಂಜನಗೂಡಿಂದ. ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಮತ್ತು ಏನು ಸಾಮಾಜಿಕ ಜಾಲತಾಣದಲ್ಲಿ ಈಗ ಆ ಫೋಟೋ ವಿಡಿಯೋಗಳೆಲ್ಲ viral ಆಗ್ತಿದ್ದೀವಲ್ಲ, ಅವ್ರ ಮೇಲೆ ಯಾಕೆ ಕ್ರಮ ತಗೊಳ್ತಿಲ್ಲ? ಯಾವುದೇ ಬ್ಲರ್ ಇಲ್ಲ, ಏನಿಲ್ಲ, ಡೈರೆಕ್ಟಾಗಿ ಹೋಗ್ತಾ ಇದೆ.
ಈ ರೀತಿ ಅದಕ್ಕೆ ಸರ್ಕಾರ ಏನು ಕ್ರಮ ತಗೊಳ್ತಾ ಇದೆ? ಈ ಕಡೆ ಆರೋಪಿನ ಬಂಧಿಸ್ತಾ ಇಲ್ಲ, ಇಲ್ಲ ಸಂತ್ರಸ್ತರಿಗಾಗ್ತಿರುವಂಥ ಅವಮಾನ ಮತ್ತು ಸಾಮಾಜಿಕದಲ್ಲಿ ಅವರ ಸಾಮಾಜಿಕವಾಗಿ ಅವರ ಘನತೆ ಗೌರವ ಕುಗ್ಗಿಸ್ತಾ ಇರೋದನ್ನ ಇವರು ಸರಿಪಡಿಸ್ತಾ ಇಲ್ಲ. ಇದೇನಿದ್ರು ಚುನಾವಣೆ ಪ್ರಕ್ರಿಯೆ ಮೇಲೆ ಒಂದು ಭ್ರಷ್ಟ ಸರ್ಕಾರದ ಮೇಲೆ ಮತ್ತೊಂದು ಭ್ರಷ್ಟ ಸರ್ಕಾರ ಆರೋಪ ಮಾಡುವಂಥದ್ದು. ಆ ಸರ್ಕಾರ ಈ ಸರ್ಕಾರ ಏನು ಮಾಡ್ತಿತ್ತು, ಎಸ್ ಐ ಟಿ ಕೊಟ್ಟಿದೆ, ಅವರೇ ತನಿಖೆ ಕೈಗೊಳ್ಳಿ ಹಾಗೆ ಅಂತ ಹೇಳುವಂಥದ್ದು. ಇವರು ಇಲ್ಲಿಂದ ಹೆಂಗೆ ಪಾಸ್ಪೋರ್ಟ್ ಸಿಕ್ತು ಅನ್ನೋದು ವಿಚಾರಗಳನ್ನ ಹೇಳೋದು. ರಾಜ್ಯ ಸರ್ಕಾರಕ್ಕೆ ರೆಡ್ ಕಾರ್ನರ್ ನೋಟಿಸ್ ಇಶ್ಯೂಸ್ ಮಾಡಿಕೊಂಡು ಈಗ C B I nodal officers ಇದ್ದಾರೆ, ಸಿ ಐ ಡಿ ಅಂಡರ್ನಲ್ಲಿ ಕೂಡ ಅವರು ಕೂಡ ಇಂಟರ್ಪೋಲ್ ಆಫೀಸರ್ಸ್ ಆಗಿರ್ತಾರೆ. ಅವ್ರ ಮುಖಾಂತರ ರೆಡ್ ಕಾರ್ನರ್ ನೋಟಿಸ್ ಇಸ್ಕೊಂಡು ಅರೆಸ್ಟ್ ಮಾಡ್ಕೊಳ್ಳಿ. ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ರೆಡ್ ಕಾರ್ನರ್ ನೋಟಿಸಿಂದ ಒಬ್ಬ ಅಕ್ಯೂಸ್ನ ಒಂದು ಕರ್ನಾಟಕ ರಾಜ್ಯ ಪ್ರಪ್ರಥಮವಾಗಿ ಇಡೀ ದೇಶದಲ್ಲೇ ಪೊಲೀಸ್ ಇಲಾಖೆ ಹೋಗಿ ಅರೆಸ್ಟ್ ಮಾಡ್ಕೊಂಡ್ಬಂದಿದ್ದು ಕರ್ನಾಟಕ ಪೊಲೀಸು. ಅದಕ್ಕೆ ಹೆಮ್ಮೆ ಇದೆ ಅಂತಂದು ಮಾಡಿ ಆತನನ್ನು ಅರೆಸ್ಟ್ ಮಾಡಬೇಕು. ನಾವು ಹಾಕಿರುವಂಥ ದೂರಿನ ಮೇಲೆ ತ್ರೀ ಸೆವೆಂಟಿ ಸಿಕ್ಸ್ ಸಿ ಎನ್ ಹಾಕಿ ಆತನನ್ನು ಬಂಧಿಸಬೇಕು. ಸಂತ್ರಸ್ತರಿಗೆ ಆಗ್ತಾ ಇರುವಂಥ ಅವಮಾನ ಅಪಮಾನಗಳನ್ನ ತಡಿಬೇಕು. ಮತ್ತು ಸಂತ್ರಸ್ತರಿಗೆ ಕೂಡ ರಕ್ಷಣೆ ಕೊಟ್ಟು ಅವರಿಂದ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನ ನ್ಯಾಯಾಲಯದಲ್ಲಿ ಕೊಡಿಸ್ಬೇಕು.
ಮೋದಿ ಒಳ್ಳೆಯ ನಾಟಕಕಾರ ಎಂಬ ಹೇಳಿಕೆ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಚುನಾವಣಾ ಆಯೋಗಕ್ಕೆ ಬಿಜೆಪಿ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ದೂರು ಸಲ್ಲಿಸಿದೆ. ಇನ್ನು ಕುಮಟಾದ ಚುನಾವಣಾ ಪ್ರಚಾರದ ವೇಳೆ ಸಂಸದ ಪ್ರಜ್ವಲ್ ರೇವಣ್ಣ ವಿಚಾರ ಪ್ರಸ್ತಾಪಿಸಿ ಮೋದಿ ಬಗ್ಗೆ ಮಾತನಾಡಿದ್ದ ಸಿದ್ದರಾಮಯ್ಯ ಕಲಾವಿದರನ್ನು ಅವಮಾನಿಸಿದ್ದಾರೆ ಎಂದು ಬಿಜೆಪಿ ದೂರನ್ನು ಸಲ್ಲಿಸಿದೆ.
ಕಲಾವಿದರುಗಳಿಗೆ ಇದೊಂದು ಅನ್ಯಾಯ ಆಗಿದೆ, ಅವಮಾನ ಆಗಿದೆ ಅಂತಲೇ ಹೇಳ್ಕೊಂಡು. ನಮ್ಮ ರಂಗಭೂಮಿಯ ಕೊಡುಗೆ ಸಾಕಷ್ಟಿವೆ. ಡಾಕ್ಟರ್ ರಾಜ್ಕುಮಾರ್ ಆದಿಯಾಗಿ ಗುಬ್ಬಿ ವೀರಣ್ಣ, ನಮ್ಮ ಕರ್ನಾಟಕ ರಾಜ್ಯದ ಹೆಸರಲ್ಲೇ ಕಲಾವಿದರುಗಳಿಗೆ ಇದೊಂದು ಅನ್ಯಾಯ ಆಗಿದೆ, ಅವಮಾನ ಆಗಿದೆ ಅಂತಲೇ ಹೇಳ್ಕೊಂಡು. ನಮ್ಮ ರಂಗಭೂಮಿಯ ಕೊಡುಗೆ ಸಾಕಷ್ಟಿವೆ. ಡಾಕ್ಟರ್ ರಾಜ್ಕುಮಾರ್ ಆದಿಯಾಗಿ ಗುಬ್ಬಿ ವೀರಣ್ಣ.
ಎಸ್ ಸಿದ್ದರಾಮಯ್ಯ ಆ ಮೋದಿ ಒಳ್ಳೆಯ ನಾಟಕಗಾರ ಎಂಬ ಹೇಳಿಕೆಯನ್ನ ನೀಡಿದ್ರು. ಇದೀಗ ಚುನಾವಣಾ ಆಯೋಗಕ್ಕೆ ಬಿಜೆಪಿ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ದೂರನ್ನ ಕೊಟ್ಟಿದೆ. ಕುಮಟಾದ ಚುನಾವಣಾ ಪ್ರಚಾರದ ವೇಳೆ ಸಂಸದ ಏನು ಪ್ರಜ್ವಲ್ ರೇವಣ್ಣ ವಿಚಾರವಾಗಿ ಪ್ರಸ್ತಾಪಿಸಿ ಮೋದಿ ಬಗ್ಗೆ ಮಾತನಾಡಿದಂತ ಸಿದ್ದರಾಮಯ್ಯ ಕಲಾವಿದರನ್ನ ಈ ಮೂಲಕ ಕೂಡ ಈಗ ಬಿಜೆಪಿ ದೂರನ್ನ ಸಲ್ಲಿಸಿದೆ.
ನಮ್ಮ ಕರ್ನಾಟಕ ರಾಜ್ಯದ ಹೆಸರಲ್ಲೇ ಕಲಾವಿದರುಗಳಿಗೆ ಇದೊಂದು ಅನ್ಯಾಯ ಆಗಿದೆ, ಅವಮಾನ ಆಗಿದೆ ಅಂತಲೇ ಹೇಳ್ಕೊಂಡು. ನಮ್ಮ ರಂಗಭೂಮಿಯ ಕೊಡುಗೆ ಸಾಕಷ್ಟಿವೆ. ಡಾಕ್ಟರ್ ರಾಜ್ಕುಮಾರ್ ಆದಿಯಾಗಿ ಗುಬ್ಬಿ ವೀರಣ್ಣ. ನಮ್ಮ ಕರ್ನಾಟಕ ರಾಜ್ಯದ ಹೆಸರಲ್ಲೇ ಕಲಾವಿದರುಗಳಿಗೆ ಇದೊಂದು ಅನ್ಯಾಯ ಆಗಿದೆ, ಅವಮಾನ ಆಗಿದೆ ಅಂತಲೇ ಹೇಳ್ಕೊಂಡು. ನಮ್ಮ ರಂಗಭೂಮಿಯ ಕೊಡುಗೆ ಸಾಕಷ್ಟಿವೆ. ಡಾಕ್ಟರ್ ರಾಜ್ಕುಮಾರ್ ಆದಿಯಾಗಿ ಗುಬ್ಬಿ ವೀರಣ್ಣ.
ಹಾಸನ ಅಶ್ಲೀಲ ವಿಡಿಯೋ viral ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊಪ್ಪಳದಲ್ಲಿ ಕಾಂಗ್ರೆಸ್ ಮಹಿಳಾ ಘಟಕದಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಯಿತು. ಕೊಪ್ಪಳದ ಅಶೋಕ ವೃತ್ತದಲ್ಲಿ ಪ್ರತಿಭಟನೆ ಕೈಗೊಂಡ ಮಹಿಳಾ ಕಾರ್ಯಕರ್ತರು ಮಹಿಳೆಯರ ಮೇಲೆ ದೌರ್ಜನ್ಯ, ಅತ್ಯಾಚಾರ ಎಸಗಿದ ಪ್ರತಿಭಟನೆಯಲ್ಲಿ ಮುಖಂಡ ಅಮರೇಶ್ ಕರಡಿ.
ನಮ್ಮ ಇಲ್ಲಿಯೇ ಹೋರಾಟ ಮಾಡಿದ್ವಿ. ನಮ್ಮ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಗಳ ಜೊತೆಗೆ ಹಳ್ಳಿಯ ಖಂಡಿಸ್ತಾ ಇದ್ದೇವೆ. ನಮ್ಮ ಪಕ್ಷದಿಂದ ಪ್ರಜ್ವಲ್ ರೇವಣ್ಣನಿಗೆ, ಪ್ರಜ್ವಲ್ ರೇವಣ್ಣನಿಗೆ
ಅಮಿತ್ ಶಾ ಅವರು ಕರ್ನಾಟಕದಲ್ಲಿ ಮಹಿಳೆ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅಂತೇಳಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಅಪವಿತ್ರ ಮೈತ್ರಿಯನ್ನು ಮಾಡಿಕೊಂಡು ಜೆಡಿಎಸ್ ಜೊತೆಗೆ, ಅಂತ ಒಂದು ಸಂಸದನ ಜೊತೆಗೆ ಇವತ್ತು ಮೋದಿಯವರು ದೆಹಲಿಯಲ್ಲಿ ಭೇಟಿ ಮಾಡಿದ್ದಾರೆ, ಅವರ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಪ್ರಕರಣದ ಬಗ್ಗೆ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರಿಗೆ, ಮೋದಿ ಅವರಿಗೆ ಈ ವಿಷಯ ಮೊದಲೇ ಗೊತ್ತಿತ್ತು. ಚುನಾವಣಾ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಅವರಿಗೆ ಅಪಮಾನ ಆಗುತ್ತಂತೇಳಿ ಪ್ರಕರಣವನ್ನು ಮುಚ್ಚಿಟ್ಟು ಇವತ್ತು ಇಡೀ ದೇಶಾದ್ಯಂತ ನಮ್ಮ ಮಹಿಳೆಯರಿಗೆ ಮಾಡಿದಂತ ಅತ್ಯಂತ ಘೋರ ಅಪಮಾನ ಯಾವುದಾದ್ರೂ ಇದ್ರೆ ಅದು ಪ್ರಜ್ವಲ್ ರೇವಣ್ಣನವರ ಪ್ರಕರಣ ಅಂತೇಳಿ ಇವತ್ತು ಅಮಿತ್.
ಯಾವ ಸಂಬಂಧವಿದೆ. ಅಂಬೇಡ್ಕರ್ ಸಂವಿಧಾನ ರಚನೆ ವೇಳೆ ಮೈಸೂರಿನ ಬಳ್ಳಾರಿಯಲ್ಲಿ ಮೈಸೂರು ಕೊಡಗು ಬಿಜೆಪಿ ಅಭ್ಯರ್ಥಿ ಯದುವೀರ್ ಬಳ್ಳಾರಿ ಲೋಕಸಭೆ ಅಭ್ಯರ್ಥಿ ಶ್ರೀರಾಮುಲು ಪರ ಮತಯಾಚನೆ ನಡೆಸಿದ್ರು. ದಲಿತ ಕೇರಿಯಲ್ಲಿ ಓಡಾಡಿ ಮತಯಾಚನೆ ಮಾಡಿ ದಲಿತರ ಮನೆಯಲ್ಲಿ ಎಳೆನೀರು ಸೇವನೆ ಮಾಡಿದಂತ ಯದುವೀರ್ ಮೈಸೂರಿನ ಸಂಸ್ಥಾನಕ್ಕೂ ಸಂವಿಧಾನಕ್ಕೂ ಅವಿನಾಭಾವ ಸಂಬಂಧವಿದೆ. ಅಂಬೇಡ್ಕರ್ ಸಂವಿಧಾನ ರಚಿಸಿ ಆ ವೇಳೆ ಮೈಸೂರಿನ ಪ್ರಜಾಪ್ರತಿನಿಧಿ ಸಮಯ ಉಲ್ಲೇಖಿಸಿದರಲ್ಲದೆ ದಲಿತರ ಜೊತೆಗೆ ನಾವಿದ್ದೇವೆ ಎಂದು ಅಭಯವನ್ನ ನೀಡಿದ್ರು. ಎಸ್, ಏನು ಲೋಕಸಭಾ ಚುನಾವಣೆ ಇದೆ. ಈ ಹಿನ್ನೆಲೆಯಲ್ಲಿ ಬಳ್ಳಾರಿಯಲ್ಲಿ ಮೈಸೂರು ಕೊಡಗು ಬಿಜೆಪಿ ಅಭ್ಯರ್ಥಿ ಯದುವೀರ್ ಬಳ್ಳಾರಿ ಲೋಕಸಭೆ ಅಭ್ಯರ್ಥಿ ಶ್ರೀರಾಮುಲು ಪರ ಮತಯಾಚನೆ ನಡೆಸಿದ್ರು. ದಲಿತ ಕೇರಿಯಲ್ಲಿ ಓಡಾಡಿ ಮತಯಾಚನೆ ಮಾಡಿ ದಲಿತರ ಮನೆಯಲ್ಲಿ ಎಳೆನೀರು ಕೂಡ ಸೇವನೆ ಮಾಡಿದಂತ ಯದುವೀರ್ ಏನು ಮೈಸೂರಿನ ಸಂಸ್ಥಾನಕ್ಕೂ ಸಂವಿಧಾನಕ್ಕೂ ಅವಿನಾಭಾವ ಸಂಬಂಧವಿದೆ. ಅಂಬೇಡ್ಕರ್ ಸಂವಿಧಾನ ರಚನೆ ವೇಳೆ ಮೈಸೂರಿನ ಪ್ರಜಾಪ್ರತಿನಿಧಿ ಸಮಯ ಉಲ್ಲೇಖಿಸಿದ್ದಾರೆ. ದಲಿತರ ಜೊತೆಗೆ ನಾವಿದ್ದೇವೆ ಎಂದು ಅಭಯವನ್ನ ನೀಡಿದ್ರು.
ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣಕ್ಕೂ ಕಾಂಗ್ರೆಸ್ಸಿಗೂ ಯಾವುದೇ ಸಂಬಂಧವಿಲ್ಲ, ಮೊದಲು ನಿಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಿ ಎಂದು ಸಚಿವ ಪ್ರಿಯಾಂಕ ಖರ್ಗೆ ಎಚ್ ಡಿ ಕುಮಾರಸ್ವಾಮಿಗೆ ತಿರುಗೇಟು ನೀಡಿದ್ದಾರೆ. ಇನ್ನು ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಯಾವುದೋ ಒಂದು ಗ್ರೂಪಿಗೆ ಹಾಕ್ತೀವಿ, ಅದು ಎಲ್ಲರಿಗೂ ಹೋಗುತ್ತೆ, ಅದು ಯಾರ ಕೈಯಲ್ಲಿ ಇರಲ್ಲ. ಕಾಂಗ್ರೆಸ್ನವರು ವೈರಲ್ ಮಾಡಿದ್ದಾರೆ ಅಂದ್ರೆ ಅದು ಹೇಗೆ ಸಾಧ್ಯ? ಪ್ರಕರಣ ಆದ್ಮೇಲೆ ಎಸ್ಐಟಿ ರಚನೆ ಮಾಡಿದ್ದೇವೆ, ವಿಚಾರಣೆಗೂ ಕೂಡ ಕರೆದಿದ್ದೇವೆ, ಎಲ್ಲರೂ ಆಪ್ ಸ್ಕ್ಯಾಂಡ್ ಆಗ್ತಾ ಇದ್ದಾರೆ, ಮಾಧ್ಯಮಗಳಿಗೆ ಯಾರೂ ಲೀಕ್ ಮಾಡಲ್ಲ, ಅವರದ್ದೇ ಆದ ಮೂಲ ಇರುತ್ತೆ ಎಂದು ಕೂಡ ಗರಂ ಆದ್ರು.
ನಡೆಸಿದ್ದು, ಕಾಂಗ್ರೆಸ್ನವರ ವಿಡಿಯೋ ಮಾಡಿದ್ದು, ಏನ್ ರಹಸ್ಯ ಕಾರ್ಯಾಚರಣೆ ಆಯ್ತಾ, ಏನ್ ಯಾರು ಕೃತ್ಯ ಮಾಡ್ತಾ ಇದ್ರು ಅವ್ರು ವಿಡಿಯೋ ತಗೋತಾ ಇದ್ರ, ಕಾಂಗ್ರೆಸ್ನವರ ಮೊಬೈಲ್ನಲ್ಲಿ ಸ್ಟೋರ್ ಮಾಡಿದ್ದು, ಕಾಂಗ್ರೆಸ್ನವರ ಕಾಂಗ್ರೆಸ್ ಪಕ್ಷದ ಡ್ರೈವರ್ ಇದ್ರ ಅದು ಮೊಬೈಲ್ ಅವ್ರ ಜೊತೆಗೆ ಕಾಂಗ್ರೆಸ್ ಪಕ್ಷದವ್ರು ಯಾರನ್ನ ಮೊಬೈಲಿಂದ ವಿಡಿಯೋ ತೆಗೆದ್ರ, ಕಾಂಗ್ರೆಸ್ ಪಕ್ಷದವ್ರು ಯಾರಾದರೂ ಲಾಯರಿಗೆ ಕೊಟ್ರ? ಮತ್ತೆ ಇದು ಯಾವುದೂ ಕೂಡ ಕಾಂಗ್ರೆಸ್ ಇಲ್ಲ ಇದರಲ್ಲಿ. ನೀವು ಪದೇ ಪದೇ ನಮಗೆ ಕೇಳಿದ್ರೆ ಹೇಗೆ? ನೀವು ಇದು ಲೀಕ್ ಆಗಿದೆ, ಇದು ಹೊರಗೆ ಬಂದಿದೆ, what is the concept of viral ಹೇಳ್ರಿ. ನಾವು ನಿಮ್ಗೆ ಒಂದು ಯಾವುದೋ ಒಂದು ಗ್ರೂಪಿಗೆ ಹಾಕ್ತೀವಿ, ಅಲ್ಲಿಂದ ಎಲ್ಲರಿಂದ ಹೋಗ್ಬಿಟ್ರೆ ಅದು ಯಾರ ಯಾರ ಕೈನಲ್ಲಿ ಇರಲ್ಲ. That the concept of viral is it is not ಏನೋ ಮೇನ್ ಸ್ಟ್ರೀಮ್ನಲ್ಲಿ ಇರೋದಿಲ್ಲ, ಎಲ್ಲ ಕಡೆನೂ ಹರಡುತ್ತೆ ಅಂತ. ಈಗ ವೈರಲ್ ಆಯಿತು ವೈರಲ್ ಆಯಿತು ಕಾಂಗ್ರೆಸ್ನವರು ಮಾಡಿದ್ದಾರೆ ಅಂದರೆ ಅದು ಹೇಗೆ ಸಾಧ್ಯ ಆಗ್ತದೆ? ಅದು ಆಗಲೇ ಡ್ರೈವರ್ ಆ ಡ್ರೈವರ್ ಹೇಳಿದ್ದಾನೆ, ನಾನು ಕೊಟ್ಟಿರೋದು ಬರೇ ಬಿ ಜೆ ಪಿ ಶಾ ಏನೋ ಹೊಳೆ ನರಸೀಪುರ ಕ್ಯಾಂಡಿಡೇಟಿಗೆ ಕೊಟ್ಟಿದ್ದೀವಿ ಅಂತ ಅಷ್ಟೇ ಹೇಳಿರೋದು. ಅಲ್ಲಿಂದ ಎಲ್ಲಿ ಹೋಗಿದೆ ಹೇಗೆ ಗೊತ್ತು? ಮತ್ತು ನೀವು ಪದೇ ಪದೇ ನಾವು ಅದಾದಮೇಲೆ ಎಸ್ ಐ ಟಿ ರಚನೆ ಮಾಡಿದ್ದೀವಿ, ಅದಾದಮೇಲೆ ವಿಚಾರಣೆ ನೋಡಿ. ಹಾಸನ್ ಪ್ರಕರಣ ಏನಿದೆ ಭಾಳ ಗಂಭೀರವಾದಂಥ ಪ್ರಕರಣ. ನೀವು ಸರ್ಕಾರ ಏನು ಮಾಡ್ತಾ ಇದೆ, ಲೀಕ್ ಹೇಗಾಗ್ತಾ ಇದೆ, ಅದು ಪ್ರಶ್ನೆ ಅಲ್ಲ ಇರೋದಿಲ್ಲಿ. ಪ್ರಶ್ನೆ ಇರೋದು ಇವತ್ತು ಒಬ್ಬ ಸಂಸದ ಯಾಕೆ ಹೀಗೆ ಮಾಡ್ದ, ನಿಮ್ಮ ಮನೆಗಳಲ್ಲಿ ನಿಮ್ಮ ಕಚೇರಿಗಳಲ್ಲಿ ಏನಾಗ್ತಾ ಇದೆ ಅದು ಫಸ್ಟ್ ಹೇಳ್ಬೇಕು.
ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ನಾವು ಮಾತ್ರ.